ಸೌಮ್ಯ,
ಬಂದೆ ರೀ.
ಸೌಮ್ಯ, ನಾನು ಯಾವತ್ತು ನಿನಗೆ ಹೇಳ್ತಾ ಇದ್ನಲ್ಲ, ನನ್ನೊಬ್ಬ ಆತ್ಮೀಯ ಸ್ನೇಹಿತನಿದ್ದಾನೆ ಅಂತ. ಇವನೇ ಅಮಿತ್. ಇವಳು ಅವನ ಧರ್ಮಪತ್ನಿ ಹೆಸರು ಪೂಜಾ. ಅಮಿತ್, ಇವಳು ನನ್ನ ಅರ್ಧಾಂಗಿ ಸೌಮ್ಯ. ಅರೆ, ಇಬ್ಬರ ಪರಿಚಯ ಮಾಡಿದ್ರೆ ನೀವು ಯಾಕೆ ನಗಾಡ್ತಾ ಇದ್ದೀರಾ?
ನಗದೆ ಮತ್ತೆ ಏನ್ ಮಾಡ್ಲಿ ನೋಡು ಸೂರಜ್, ನನ್ನ ಮತ್ತು ಪರಿಚಯ ಇದ್ದವರನ್ನೇ ಪರಿಚಯ ಮಾಡ್ತಾ ಇದ್ರೆ ನೆಗೆಯಾಡದೆ ಮತ್ತೆ ಏನ್ ಮಾಡ್ಲಿ ಹೇಳು?
ಸೌಮ್ಯ, ಅದೆಷ್ಟೋ ಸಲ ನಾನು ಅಮಿತ್ ಬಗ್ಗೆ ಹೇಳ್ತಾ ಇದ್ದೆ, ಆದ್ರೆ ಒಂದು ಸಲನೂ ನೀನು ನನಗೆ ಪರಿಚಯ ಇದೆ ಅಂತ ಯಾಕ ಹೇಳಿಲ್ಲ?
ಅಲ್ಲ ರೀ, ನೀವು ಹೊಗಳ್ತಾ ಇರೋದು ಈ ಅಮಿತ್ ನನ್ನ ಅನ್ನೋದು ನನಗೆ ಹೇಗ್ರಿ ಗೊತ್ತಾಗ್ಬೇಕು? ಅಮಿತ್ ಅನ್ನೋರು ತುಂಬಾ ಜನ ಇದ್ದಿರ್ತಾರೆ, ಅದ್ರಲ್ಲಿ ಯಾರನ್ನೋ ಒಬ್ರು ಹೊಗಳ್ತಾ ಇರ್ಬೇಕು ಅಂತ ನಾನು ಅಂದ್ಕೊಂಡೆ ಅಷ್ಟೇ.
ಓ, ಅಂದ್ರೆ ನಿನ್ಗೆ ಈ ಮೊದಲು ಅಮಿತ್, ನಿನ್ಗೆ ಈ ಮೊದಲು ನಿಮ್ಮಿಬ್ಬರ ಪರಿಚಯ ಇದೆಯಾ?
ಮಕ್ಕ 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 ಪರಿಚಯ ಅಷ್ಟೇ ಅಲ್ಲ, ನಾವಿಬ್ರು ಬಾಲ್ಯ ಸ್ನೇಹಿಗಳು.
ಓ
ನೋಡು, ನನ್ನ ನಿನ್ನ ಸ್ನೇಹಕ್ಕಿಂತ ನನ್ನ ಮತ್ತು ಸೌಮ್ಯಾಳ ಸ್ನೇಹ ಬಹಳ ಹಳೆಯದು. ನೋಡು ಸೂರಜ್, ನನ್ನ ನಿನ್ನ ಸ್ನೇಹ ಕಾಲೇಜ್ ಲೆವೆಲ್ ಅಲ್ಲಾದ್ರೆ ನನ್ನ ಮತ್ತು ಸೌಮ್ಯಾಳ ಸ್ನೇಹ ಬಾಲ್ಯದ್ದು. ನಂತರ ಅವಳ ತಂದೆಯವರಿಗೆಲ್ಲೋ ಬೇರೆ ಕಡೆ ಟ್ರಾನ್ಸ್ಫರ್ ಆಯಿತು, ಅವರು ಬೇರೆ ಕಡೆ ಹೋದರು, ಹಾಗೆ ಸೌಮ್ಯಾಳ ಮದುವೆನೇ ಆಯಿತು. ಆದರೆ ಅವಳು ಮದುವೆ ಆದದ್ದು ನಿನ್ನನ್ನಂತ ನನ್ಗೆ ಗೊತ್ತಿರಲಿಲ್ಲ ಅಷ್ಟೇ.
ಓ ಹೌದಾ ಸೌಮ್ಯ, ಇನ್ನು ಮುಂದೆ ಇವರು ಈ ಮನೆಯಲ್ಲೇ ಇರ್ತಾರೆ.
ಯಾಕಂತ ಯಾಕ ಸೂರಜ್, ನಿನಗೆ ನನ್ನ ಸ್ವಾಭಿಮಾನದ ಗೊತ್ತಿಲ್ವೇ?
ಅಮಿತ್, ನಿನ್ನ ಸ್ವಾಭಿಮಾನದ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ನಿನಗೆ ಕೆಲಸ ಸಿಗುವವರೆಗೆ ಅದು ನನ್ನ ಮನೇಲಿ ಇರ್ಬೋದಲ್ವೇ? ಸೌಮ್ಯ, ಇನ್ನು ಮುಂದೆ ಅಮಿತ್ ಮತ್ತು ಇವರು ನನ್ನ ಮನೆಯಲ್ಲೇ ಇರ್ತಾರೆ.
ತುಂಬಾ ಸಂತೋಷ ರೀ, ತುಂಬಾನೇ ಸಂತೋಷ.
ನೋಡು, ನನ್ನ ಶ್ರೀಮತಿ ಒಪ್ಪಿದ್ರೆ ನಾನು ರೆಡಿ.
ಯಾಕೋ ಅಮಿತ್ ಇಷ್ಟು ಬೇಗನೆ ಯಾಕೆ ಕೈಗೊಂಬೆ ಆಗ್ಬಿಟ್ಟೇನೋ?
ಯಾಕೆ?
ನೋಡಿ ಸೌಮ್ಯ, ತಾಳಿ ಕಟ್ಟುವಾಗಲೂ ನನ್ನ ಒಪ್ಪಿಗೆಯನ್ನ ಪಡೆದಿದ್ದೇ ಇರಲ್ಲ ಇಲ್ಲ ಅಂತ ಅವರಲ್ಲಿ ಕೇಳು. ತಾಳಿ ಕಟ್ಟಬೇಕಾದ್ರೆ ನನ್ನ ಒಪ್ಪಿಗೆಯೇ ಪಡಿಲಿಲ್ಲ, ಈಗ ಮತ್ತೆ ನನ್ನ ಒಪ್ಪಿಗೆ ಬೇಕಂತ ಹೇಳ್ತಾ ಇದ್ದಾರಲ್ಲ.
ಪೂಜಾ ನೋಡು, ನಿನ್ನ ನೀನು ಒಪ್ಪಿದ್ರಂತೂ ಗಂಡ ಇರ್ತಾನ ಅಂತ ಹೇಳ್ತಾರಲ್ಲ, ಹಾಗಾದ್ರೆ ಖಂಡಿತವಾಗಿಯೂ ನೀನು ಒಪ್ಲೇಬೇಕು, ನಮ್ಮನೇಲಿ ಇರ್ಲೇಬೇಕು, ಆಯ್ತು ತಾನೆ?
ನೋಡು ಪೂಜಾ, ತಾಳಿ ಕಟ್ಟುವರೆಗೂ ಯಾವ ಗಂಡಿಗೂ ಹೆಣ್ಣಿನ ಒಪ್ಪಿಗೆ ಬೇಕಾಗಿದಲ್ಲ. ಯಾವತ್ತು ತಾಳಿ ಕಟ್ತೀವೋ ಆವತ್ತಿಂದಾನೇ ನೋಡು ಈ ಸಮಸ್ಯೆಗಳೆಲ್ಲ ಶುರು ಆಗೋದು. ಅಂದಹಾಗೆ ಸೌಮ್ಯ, ಹೇಮಂತ್ ಈಗ ಎಲ್ಲಿದ್ದಾನೆ?
ಹೇಮಂತ್ ಈಗ ಬರ್
ನಾನು ಇಲ್ಲಿದ್ದೀನಿ.
ನಿನ್ನ ಮುಂದೆನೆ ನಿಂತಿದ್ದೀನಿ.
ಹೇಮಂತ್, ಹೇಮಂತ್ ಹೇಗಿದೆಯೋ?
ಚೆನ್ನಾಗಿದ್ದೀರಣ್ಣ?
ಎಷ್ಟು ದಿನ ಆಯ್ತು ನಿನ್ನ ನೋಡಿ. ಅಂದಹಾಗೆ ಹೇಮಂತ, ಈಗ
ನಾನು ನಾನು ಚೆನ್ನಾಗಿದ್ದೀನಿ.
ನೋಡು ಹೇಮಂತ್,
ನಿನ್ನ ಮುಂದೆ ನಿಂತಿದ್ದೇನೆ ನೋಡು ನೋಡು, ನೀನೇ ನೋಡು. ಮುದ್ದಿನಂತ ತಂಗಿ, ದೇವರಂತ ಭಾವ ಇರಬೇಕಾದ್ರೆ ಚೆನ್ನಾಗಿರದೆ ಮತ್ತೇನು?
ಹೇಮಂತ ಎಷ್ಟು ದಿನ ಆಯ್ತು ನಿನ್ನನ್ನು ಭೇಟಿಯಾಗಿ. ಅಂದಹಾಗೆ ಈಗ ಸಂಧ್ಯಾ ಎಲ್ಲಿದ್ದಾಳೋ, ಹೇಗಿದ್ದಾಳೋ? ಅವಳು ಮದುವೆ ಆಯ್ತೇನೋ? ಹೇಮಂತ್, ಯಾಕೋ ಏನಾಯ್ತು? ಸಂಧ್ಯಾಳ ಬಗ್ಗೆ ಕೇಳಿದಾಗ ಮುಖ ಎಲ್ಲ ಬಾಡ್ದಾಗಾಯ್ತಲ್ಲ, ಏನಾಯ್ತು?
ಅಮಿತ್, ನನ್ನ ತಂಗಿ ಸಂಧ್ಯಾ ನಮ್ಮನ್ನೆಲ್ಲ ಬಿಟ್ಟು ಬಾರದ ಲೋಕಕ್ಕೆ ಹೊರಟು ಹೋದ್ಲು.
What? ಸಂಧ್ಯಾ ಸಂಧ್ಯಾ ಸತ್ತೋದ್ಲಾ? ಹೇಗಾಯ್ತು ಇದೆಲ್ಲ? ಹೇಗಾಯ್ತು ಹೇಮಂತ್?
ಒಬ್ಬ ದುರಾತ್ಮ ಅವಳನ್ನು ಪ್ರೀತಿಸಿದ, ವರದಕ್ಷಿಣೆ ತಗೊಳ್ಳದೆ ಮದುವೆಯಾದ. ಅವನು ನನ್ನ ತಂಗಿಯ ಕೊರಳಿಗೆ ಕಟ್ಟಿದ್ದು THALIYALLA NENUPASHA. ಅಮಿತ್, ಮದುವೆ ಆದ ನಂತರ ವರದಕ್ಷಿಣೆಗಾಗಿ ಅವಳನ್ನು ಪೀಡಿಸಿ ಕೊನೆಗೊಂದು ದಿನ ಜೀವಂತವಾಗಿ ಸುಟ್ಟು ಹಾಕಿದ ಕಣೋ
ಓ ಮೈ ಗಾಡ್! ಹೇಮಂತ, ಹೇಮಂತ, ಯಾರು ಆ ದುರಾತ್ಮ?
ಕಾರ್ತಿಕಗಳು.
ವಾಟ್? ಕಾರ್ತಿಕನೇ?
ಯಾಕೆ, ನಿನಗೂ ಕಾರ್ತಿಕನ ಪರಿಚಯವಿದೆಯೇನು?
ಎಸ್, ಗೊತ್ತು. ಅಂದು ಪೂಜಾಳಿಗೆ ಮದುವೆ ಆಗ್ಲಿಕ್ಕೆ ಬಂದು ವರದಕ್ಷಿಣೆಗಾಗಿ ಒಂದು ಲಕ್ಷ ರೂಪಾಯಿ ನಾವು ಕೊಡ್ಲಿಲ್ಲ ಅಂತ ಪೂಜಾಳನ್ನು ತಿರಸ್ಕರಿಸಿ ಹೋದ ದುರಾತ್ಮ ಬೇರಾರು ಅಲ್ಲ, ಅದೇ ಕಾರ್ತಿಕ್.
ಏನು, ಕಾರ್ತಿಕ ಪೂಜಾಳನ್ನು ಮದುವೆ ಆಗ್ಲಿಕ್ಕೆ ಬಂದಿದ್ನು? ಅವನನ್ನು ಹೀಗೆ ಬಿಟ್ರೆ ಇನ್ನೆಷ್ಟು ಹೆಣ್ಣು ಮಕ್ಕಳ ಹೆಣ್ಣು ಮಕ್ಕಳನ್ನು ಹಾಳು ಮಾಡ್ತಾನೋ ಗೊತ್ತಿಲ್ಲ. ಅಮಿತ್, ಅವನನ್ನು ಸುಮ್ಮನೆ ಬಿಡಬಾರ್ದು. ಅಮಿತ್, ಎಲ್ಲಿದ್ದಾನೆ ಹೇಳು, ಅವನನ್ನು ಒಟ್ಲಿಲ್ಲ ಅನ್ಸ್ಬಿಡ್ತೀನಿ.
ಹೇಮ, ಇರ್ಲಿ ಬಿಡು. ಪಾಪಿಯ ಪಾಪ ತುಂಬಿದಾಗ ಅವನನ್ನ ಆ ದೇವರೇ ನೋಡ್ಕೊಳ್ತಾರೆ. ನೀನ್ ಯಾಕೆ ಅಷ್ಟೊಂದು ಟೆನ್ಷನ್ ತಗೊಳ್ತೀಯ? ಬಿಟ್ಬಿಡು ಅವನನ್ನ.
ಶಿ ಸೂರಜ್, ದೇವರು ಅವನನ್ನು ಶಿಕ್ಷೆ ಕೊಡೋದ್ರೊಳಗೆ ಇನ್ನೆಷ್ಟು ಇಂಥ ಮುಗ್ಧ ಹೆಣ್ಣು ಮಕ್ಕಳನ್ನು ಅವನ ಕಾಮದಾಹಕ್ಕೆ ಬಲಿಯಾಗ್ತಾರೆ. ಸೂರಜ್, ಅವನನ್ನು ಸುಮ್ಮನೆ ಬಿಡಬಾರ್ದು ಸೂರಜ್. ಅಂತವರನ್ನು ಜೀವ ಸಹಿತ ಹಿಡಿದೆ ತಪ್ಪು ಸೂರಜ್.
ಹೇಮಂತ್ ಬೇಡ ಹೇಮಂತ್, ದುಡುಕೆ ಕೆಡುಕಿಗೆ ಮೂಲ, ತಾಳಿದವನು ಬಾಳಿಯಾನು ಎಂಬ ಮಾತಿದೆ ನೋಡು. ಅಂಥವನನ್ನು ಶಿಕ್ಷೆ ಕೊಟ್ಟು ನೀನು ಜೈಲು ಸೇರೋದ್ಕಿಂತ ಅವನಿಗೆ ಹೇಗಾದ್ರೂ ಮಾಡಿ ಯುಕ್ತಿಯಿಂದಲೇ ಪಾಠ ಕಲಿಸಿರಾಯ್ತು ಬಿಡು.
ಅಮಿತ್, ಅವನನ್ನು ನಾವು ಯುಕ್ತಿಯಿಂದ ಪಾಠಿಸು ಪಾಠ ಕಲಿಸೋದ್ರೊಳಗೆ ಅವನು ನಮ್ಮನ್ನೆಲ್ಲ ಮುಗಿದು ಬಿಡ್ತಾನ ಕಣೋ.
ಇರ್ಲಿ ಬಿಡು, ಏನೂ ಆಗೋಲ್ಲ. ಮೊದಲೇ ಹೊಟ್ಟೆ ಚುರು ಆಗ್ತಾ ಇದೆ. ಸೌಮ್ಯ, ಎಲ್ಲರಿಗೂ ಊಟ ಹಾಕು ನಡಿ.
ಆಯ್ತು ರೀ, ಬನ್ನಿ ಅಣ್ಣ.
ಬನ್ನಿ ಹೋಗೋಣ.
ಪೂಜಾ.